ನಮಸ್ಕಾರ ವೀಕ್ಷಕರೇ, ಇಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಡಳಿತ ಕಾರ್ಯವೈಖರಿಯ ವಿಚಾರದಲ್ಲಿ ಒಂದು ಅಂಶವನ್ನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತೇಳಿ ಬಂದಿದ್ದೇನೆ. ಬಹಳ ಪ್ರಮುಖವಾಗಿ ಈಗಾಗಲೇ ಏನು ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಆಡಳಿತವನ್ನು ನಡೆಸ್ತಾ ಇದೆ. ಅದರಲ್ಲೂ ಕೂಡ ರಾಜ್ಯದ ಸಾಕಷ್ಟು ಭಾಗಗಳಲ್ಲಿ, ಮಧ್ಯಮ ಕರ್ನಾಟಕ ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ಇತರ ಭಾಗಗಳಲ್ಲೂ ಕೂಡ ಪ್ರಗತಿ ಪರಿಶೀಲನಾ ಸಭೆಗಳನ್ನ ನಡೆಸ್ತಾರೆ. 1952ರಿಂದನೂ ಕೂಡ ಏನು ರಾಜ್ಯದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಸಾಕಷ್ಟು ಜನ ರಾಜಕಾರಣಿಗಳು ಕೂಡ ಪ್ರಗತಿ ಪರಿಶೀಲನಾ ಸಭೆ ಅಂದ್ರೆ ನಾಣ್ಣುಡಿಯಲ್ಲಿರುವಂತೆ ಕೆಡಿಪಿ ಮೀಟಿಂಗ್ ಅನ್ನ ನಡೆಸ್ತಾರೆ. ಸಾಕಷ್ಟು ಅಧಿಕಾರಿಗಳು ಕೂಡ ನಡೆಸ್ತಾರೆ. ಆದ್ರೆ ಕೆಡಿಪಿ ಮೀಟಿಂಗ್ ಅಂದಾಕ್ಷಣ ಜನರಲ್ಲಿ ಬರುವಂತಹ ಭಾವನೆ ಅಂದ್ರೆ ಅಥವಾ ಜನರಲ್ಲಿ ಫಸ್ಟ್ ತಲೆಗೆ ಬರೋದು ಅಂದ್ರೆ ಸಿದ್ದರಾಮಯ್ಯನವರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಡೆಸುವಂತಹ ಕೆಡಿಪಿ ಮೀಟಿಂಗ್ ಏನಿದೆ, ಇದು ಅಕ್ಷರಶಃ ಒಂದು ರೀತಿ ಅಧಿಕಾರಿಗಳ ಡ್ರಿಲ್ ಆಗಿರ್ತದೆ. ಹೀಗಾಗಿ ಈ ವಿಚಾರವಾಗಿ ಸಾಕಷ್ಟು ರೀತಿಯಾಗಿ ಅಧಿಕಾರಿಗಳು ಅಥವಾ ಹಿರಿಯ ರಾಜಕಾರಣಿಗಳು, ಹಿರಿಯ ಪತ್ರಕರ್ತರುಗಳು ಕೂಡ ಸಾಕಷ್ಟು ಏನು ಅವರ ಅನುಭವವನ್ನು ಹಂಚ್ಕೊಂಡಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಡಿಪಿ ಮೀಟಿಂಗ್ ಅನ್ನ ನಡೆಸ್ತಾರೆ ಅಂದ್ರೆ ಸಾಕಷ್ಟು ರೀತಿಯ ಅಧಿಕಾರಿಗಳಿಗೆ ಒಂದು ರೀತಿ ನಡುಕ ಶುರುವಾಗುತ್ತೆ. ಯಾಕಂದ್ರೆ ಅವರು ನಡೆಸುವಂತಹ ಕೆಡಿಪಿ ಮೀಟಿಂಗಿನ ಕಾರ್ಯವೈಖರಿ ಆಗಿರುತ್ತೆ. ಎಷ್ಟು ಗಂಟೆಗಳಾದ್ರೂ ಕೂಡ ನೋ ಟೈಮ್ ಲಿಮಿಟ್, ಅವ್ರಿಗೆ ಬೇಕಾಗಿರುವಂತಹ ಮಾಹಿತಿಯನ್ನು ಪಡೆಯುವವರೆಗೂ ಕೂಡ ನೋ ಕಾಂಪ್ರಮೈಸ್. ಈ ರೀತಿಯಾದಂತಹ ಸಭೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಡೆಸ್ತಾರೆ. 1983ರಲ್ಲಿ ಏನು MLA ಆಗಿ ಆಯ್ಕೆ ಆಗ್ತಾರೆ. ತದಾದ ನಂತರ ದಿನಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಮೀಟಿಂಗ್ ಅನ್ನ ಮಾಡ್ತಾರೆ. ಬಹಳ ಪ್ರಮುಖವಾಗಿ ಉಪಮುಖ್ಯಮಂತ್ರಿಗಳಾದಂತಹ ಅವಧಿಯಲ್ಲಿ ಏನು 2004ರ ಅವಧಿಯಲ್ಲೂ ಕೂಡ ರಾತ್ರಿ ತಡರಾತ್ರಿ ಮಧ್ಯರಾತ್ರಿ 1 ಗಂಟೆವರೆಗೂ ಕೂಡ ಕೆಡಿಪಿ ಮೀಟಿಂಗ್ ಅನ್ನ ಅಥವಾ ಪ್ರಗತಿ ಪರಿಶೀಲನಾ ಸಭೆಯನ್ನ ಮಾಡಿದಂತಹ ಏಕೈಕ ರಾಜಕಾರಣಿ ಅಂತ ಹೇಳಿದ್ರು ಕೂಡ ತಪ್ಪಾಕಿಲ್ಲ. ಹೀಗಾಗಿ ಜನರ ಕಷ್ಟಗಳನ್ನು ಸ್ಪಂದಿಸುವಂತಹ ಬದ್ಧತೆ ಇರುವಂತಹ ರಾಜಕಾರಣಿಗಳಿಗೆ ಮಾತ್ರ ಈ ರೀತಿಯಾದಂತಹ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅನ್ನೋದಕ್ಕೆ ನಿದರ್ಶನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಹೀಗಾಗಿ ಇವತ್ತು ಕೂಡ ಮೈಸೂರಿನಲ್ಲಿ ಕೆಡಿಪಿ ಮೀಟಿಂಗ್ ನಡೀತಿದೆ. ಹೀಗಾಗಿ ಈ ಒಂದು ಕೆಡಿಪಿ ಮೀಟಿಂಗ್ ಅಂತ ಅಂದಾಕ್ಷಣ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಕಷ್ಟು ನೆನಪಾಗ್ತಾರೆ. ಬಹಳ ಪ್ರಮುಖವಾಗಿ ಅವರು ತೆಗೆದುಕೊಳ್ಳುವಂತಹ ಮೂರು ಇಲಾಖೆಗಳು, ಅದರಲ್ಲೂ ಶಿಕ್ಷಣ, ಆರೋಗ್ಯ, ಕೃಷಿ, ನೀರಾವರಿ. ಹೀಗಾಗಿ ಈ ಮೂರು ಇಲಾಖೆಗಳನ್ನು ಕೂಡ ಗ್ರೌಂಡ್ ಟು ಅರ್ತ್ ಅಂದ್ರೆ ತಳಮಟ್ಟದಿಂದ ಆ ಕೊಟ್ಟಂತಹ ಯೋಜನೆಗಳೇನಿದೆ, ಆ ಯೋಜನೆಗಳು ಸಮರ್ಪಕವಾಗಿ ತಳ ಹಂತದ ಜನರಿಗೆ ತಲುಪ್ತಾ ಇದೆ ಅನ್ನುವಂತಹ ಕೆಲಸವನ್ನ ಅಥವಾ ಮಾಹಿತಿಯನ್ನ ಹೆಕ್ಕಿ ತೆಗೆಯುವಂತಹ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಾರೆ. ಹೀಗಾಗಿ ಸಿದ್ದರಾಮಯ್ಯನವರ ಕೆಡಿಪಿ ಮೀಟಿಂಗ್ ಅನ್ನ ನೋಡೋದಕ್ಕೆ ಅಥವಾ ಆ ಒಂದು ಸಭೆಯಲ್ಲಿ ಭಾಗಿಯಾದಕ್ಕೂ ಕೂಡ ಸಾಕಷ್ಟು ಜನ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಅಧಿಕಾರಿಗಳಿಗೂ ಕೂಡ ಏನು ತಮ್ಮ ಒಂದು ಗಾಂಭೀರ್ಯದ ಧ್ವನಿಯಿಂದಲೇ ಅವರನ್ನ ಎಚ್ಚರಿಸುವಂತಹ ಕೆಲಸವನ್ನು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡ್ತಾರೆ. ಹೀಗಾಗಿ ಮೈಸೂರಿನವರೇ ಆದಂತಹ ಸಿದ್ದರಾಮಯ್ಯನವರು ಇವತ್ತು ಮೈಸೂರಿನಲ್ಲಿ ಕೆಡಿಪಿ ಮೀಟಿಂಗ್ ಅನ್ನ ಮಾಡ್ತಿರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಅಧಿಕಾರಿಗಳು ಕೂಡ ಏನು ತಮ್ಮ ತಮ್ಮ ಮಾಹಿತಿಗಳನ್ನ, ಕಡತಗಳನ್ನು ಕೂಡ ಏನು ತೆಗೆದುಕೊಂಡಿದ್ದಾರೆ. ಹೀಗಾಗಿ ಅಧಿಕಾರಿಗಳು ಕೂಡ ಕೆಡಿಪಿ ಮೀಟಿಂಗ್ನಲ್ಲಿ ಭಾಗಿಯಾಗೋದಕ್ಕೂ ಕೂಡ ಸಾಕಷ್ಟು ಹೋಮ್ವರ್ಕನ್ನು ಮಾಡಬೇಕು ಅಂತಕ್ಕಂಥ ಅವ್ರ ಉದ್ದೇಶ. ಹೀಗಾಗಿ ಅಧಿಕಾರಿಗಳು ಕೂಡ ಸಾಕಷ್ಟು ಹೋಮ್ವರ್ಕನ್ನು ಮಾಡಿರ್ತಾರೆ. ಹೀಗಾಗಿ ಸಾಕಷ್ಟು ಜನ ರಾಜಕಾರಣಿಗಳು ಕೂಡ ತಮ್ಮದೇ ಆದಂತಹ ಒಂದು ಪ್ಯಾಷನ್ ಇರ್ತದೆ. ಹೀಗಾಗಿ ಅದೇ ರೀತಿಯಲ್ಲಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ತಮ್ಮದೇ ಆದಂತಹ ಒಂದು ವಿಶಿಷ್ಟವಾದಂತಹ ಕಾರ್ಯವೈಖರಿಯನ್ನ ಇಟ್ಕೊಂಡಿದ್ದಾರೆ. ಹೀಗಾಗಿ ಈ ವಿಚಾರವನ್ನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಧನ್ಯವಾದಗಳು.